ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಕೂಡ ಮಾಡಿ. ಇವತ್ತು ನೋಡಿ, ನಮ್ಮನೆ ಎದುರುಗಡೆ ಒಂದು ಗೃಹಪ್ರವೇಶ ಇತ್ತು, ಅವ್ರು ಕರೆದಿದ್ರು, ನಾನು ಅಲ್ಲಿ ಹೋಗಿದ್ದೆ. ಅಂದರೆ ಗೃಹಪ್ರವೇಶ ಅಂದರೆ ಮನೆ ಕಟ್ಟಿ ತುಂಬ ವರ್ಷ ಆಗಿತ್ತು, ಅವರು ಸಿಂಪಲ್ಲಾಗಿ ಇವಾಗ ಗೃಹಪ್ರವೇಶ ಮಾಡ್ಕೊಳ್ತಿದ್ದಾರೆ. ಅಂದರೆ ಅವರು ನಮ್ಮನೆ ಎದುರುಗಡೆನೇ ಇರೋದು, ಅವರು ಸಿಂಪಲ್ಲಾಗಿ ಮಾಡ್ತಿದ್ರೆ, ಗ್ರ್ಯಾಂಡಾಗಿ ಏನು ಮಾಡ್ತಿಲ್ಲ. ಅಂದರೆ ತುಂಬ ವರ್ಷ ಆಗಿತ್ತು ಅವ್ರ ಮನೆ ಕಟ್ಟಿ. ಇವಾಗ ನೋಡಿ, ಹಸುನ ಒಳಗೆ ಕರೆದು ಪೂಜೆ ಮಾಡ್ತಿದ್ದಾರೆ, ಗೋವನ್ನ ಹಾಲು ಉಗ್ಸೋಕ್ಕೋಸ್ಕರ. ಹಾಲು ಬೆಳಗ್ಗೆನೇ ಉಗ್ಸಿದ್ರು, ನಾವು ಲೇಟಾಗಿ ಹೋಗಿದ್ವಿ. ಇವಾಗ ಗೋವನ್ನ ಒಳಗೆ ಕರೆದು ಗೋ ಪೂಜೆ ಮಾಡ್ತಿದ್ದಾರೆ. ಹಾಗೆ ಊಟ ಎಲ್ಲ ಮಾಡಿಕೊಂಡು ಎಲ್ಲ ನಾವು ಕೂತ್ಕೊಂಡಿದ್ವಿ. ಇವ್ರು ನೋಡಿ, ನಮ್ಮ ಮಾವ, ಅವರು ನಮ್ಮ ಪಕ್ಕದ ಮನೆ ಅಜ್ಜಿ, ನಮ್ಮ ಅತ್ತೆ ಇದ್ದಾರೆ ಅವರು. ಅಂದರೆ ನಮ್ಮ ಮನೆಯವ್ರ ಚಿಕ್ಕಮ್ಮ ಚಿಕ್ಕಪ್ಪ ಅವರು. ಅವ್ರದ್ದು ಮಗಳ ಮದುವೆ ಇದೆ, ಅಂದರೆ ನನ್ನ ನಾದಿನಿದು ಮದುವೆ ಇದೆ ಇನ್ನು 15 ದಿವಸದಲ್ಲಿ. ಅದಕ್ಕೋಸ್ಕರ ಅವರು ಬೆಂಗಳೂರಿಂದ ಊರಿಗೆ ಬಂದಿದ್ದಾರೆ. ಹಾಗೆ ಊಟ ಎಲ್ಲ ಆಯ್ತಲ್ಲ, ಸುಮ್ಮನೆ ಕೂತ್ಕೊಂಡು ಮಾತುಕತೆ ಮಾಡ್ತಿದ್ದಾರೆ. ಅಜ್ಜಿ ನೋಡಿ, ಅಜ್ಜಿಗೆ ಕಿವಿ ಕೇಳಿಸಲ್ಲ, ಅವ್ರ ಹತ್ರ ಏನೋ ಮಾತಾಡ್ತಿದ್ದಾರೆ. ಅವ್ರಿಗೆ ಕಿವಿ ಕೇಳಿಸಲ್ಲ, ಏನೇನೋ ಮಾತಾಡಿಕೊಂಡು ಕೂತ್ಕೊಂಡಿದ್ದಾರೆ. ಹಾಗೆ ಮದುವೆ ಇದೆಯಲ್ಲ, ಮದುವೆಗೋಸ್ಕರ ಎಲ್ಲ ಕೆಲಸಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಇನ್ನು 15 ದಿವಸ ಇರೋದು ಮದುವೆ ನಮ್ಮ ನಾದಿನಿದು, ಅದಕ್ಕೋಸ್ಕರ ಬಂದಿರೋದು ಅವರು ಊರಿಂದ. ಅವ್ರು ತುಂಬ ಕಾಮಿಡಿ ಮಾಡ್ತಿರ್ತಾರೆ ನಮ್ಮ ಮಾವ ಅವರು. ಅವರು ನಮ್ಮ ಮನೆಯವ್ರ ಚಿಕ್ಕಮ್ಮ ಅವರು. ಹಾಗೆ ಕೂತ್ಕೊಂಡು ಮಾತಾಡ್ತಿದ್ದಾರೆ. ನಾನು ಹೋಗಿದ್ನಲ್ಲ ಅವ್ರ ಮನೆ ಹತ್ರ, ಸುಮ್ಮನೆ ನೋಡೋಣ ಅಂತ ವೀಡಿಯೋ ಮಾಡ್ತಾ. ಹಾಗೆ ನಮ್ಮ ನೈಟು ನಮ್ಮ ನಾದಿನಿನ ಊಟಕ್ಕೆ ಕರೆಸಿದ್ವಿ ನಮ್ಮ ಮನೇಲಿ. ಅಂದರೆ ಸಿಹಿ ಮಾಡಿಬಿಟ್ಟು ಊಟ ಹಾಕ್ಬಿಟ್ಟು, ಅದೊಂದು ಶಾಸ್ತ್ರ ಅಂತ ಇದೆ, ಕರಿಮಣಿ ದಾರದಲ್ಲಿ ಪೋಣಿಸ್ಬಿಟ್ಟು ಕಾಲಿಗೆ ಕಟ್ಟಬೇಕು, ಎರಡು ಕಾಲಿಗೆ. ಅದು ನಮ್ಮ ಕಡೆ ಶಾಸ್ತ್ರ ಅದು. ಅದನ್ನು ಮಾಡೋಣ, ನಾನು ಅತ್ತಿಗೆ ಇದ್ದೀನಲ್ಲ, ಅತ್ತಿಗೆಯವರು ಮಾಡಬೇಕಂತೆ ಆ ಶಾಸ್ತ್ರನ. ಅಂದರೆ ಅವಳಿಗೆ ನಾನೇ ಇರೋದು ಇವಾಗ ಅತ್ತಿಗೆ. ಇದಕ್ಕೋಸ್ಕರ ನಮ್ಮ ಮನೆ ಇವತ್ತು ಕರೆಸಿ ಸಿಹಿ ಮಾಡಿಬಿಟ್ಟು ಊಟ ಮಾಡಿ ಇವಾಗ ಶಾಸ್ತ್ರ ಮಾಡಿಕೊಂಡು ಗೋಳಾಡ್ತಿದ್ದಾರೆ. ಅಂದರೆ ಹೇಳ್ಕೊಂಡು, ಅಂದರೆ ಅವರೇನೋ ಹೇಳ್ಕೊಂಡು ಗೋಳಾಡ್ತಿದ್ದಾರೆ. ಹಾಗೆ ಅವಳು ಇನ್ವಿಟೇಷನ್ ಕೂಡ ಬಂದಿತ್ತು, ಅದಕ್ಕೆ ಎಲ್ಲರೂ ಅವ್ರ ಮನೆಗೆ ಹೋಗಿದ್ವಿ. ಇನ್ವಿಟೇಷನ್ ಕಾರ್ಡೆಲ್ಲ ಪ್ಯಾಕ್ ಮಾಡಬೇಕಂದ್ರೆ, ಅಂದರೆ ಇನ್ನು 15 ದಿವಸ ಇದೆಯಲ್ಲ ಮದುವೆ, ಅದಕ್ಕೆ ಲೇಟ್ ಆಗಿಬಿಡ್ತು ಅಂತ ಎಲ್ಲ ಪ್ಯಾಕ್ ಮಾಡ್ಕೊಳ್ತಿದ್ವಿ. ಅಂದರೆ ಎಲ್ಲರಿಗೂ ಕೊಡಬೇಕಲ್ಲ. ಅವರು ನಮ್ಮ ಮಾವರು ಕೂಡ ಬೆಂಗಳೂರಿಗೆ ಹೊರಟಿದ್ದಾರೆ ನೈಟು, ಅದಕ್ಕೋಸ್ಕರ ಎಲ್ಲರೂ ಕೂಡ ಪ್ಯಾಕ್ ಮಾಡಿಬಿಟ್ಟು ಕೊಡ್ತಾಯಿದ್ದೀವಿ. ಅಂದರೆ ನಾವೆಲ್ಲ ಎಲ್ಲರೂ ಕೂತ್ಕೊಂಡು ಪ್ಯಾಕ್ ಮಾಡೋಣ ಅಂತ ಎಲ್ಲ ಕೂತ್ಕೊಳ್ತಾ ಇದ್ವಿ. ನೋಡಿ, ಒಂದು 500 600 ಮಾಡಿಸಿದ್ದಾರೆ ಇನ್ವಿಟೇಷನ್ ಕಾರ್ಡು. ಅದು ಇವಾಗ ಬಂದಿತ್ತು, ಎಲ್ಲ ಕೂತ್ಕೊಂಡು ಪ್ಯಾಕಿಂಗ್ ಮಾಡೋಣ ಅಂತ ಇದು ಮಾಡ್ತಾಯಿದ್ವಿ. ಇವರು ನಮ್ಮವರು, ನಮ್ಮ ಪಕ್ಕದ ಮನೆಯವರೇ ಇವರು ಕೂಡ. ಅವರೆಲ್ಲ ಏನೋ ಹೇಳ್ತಿದ್ದಾರೆ, ಬನ್ನಿ ಬನ್ನಿ ಎಲ್ಲ ಲೇಟ್ ಆಯಿತು, ಎಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳ್ತಿದ್ರು. ನಾನು ಹಾಗೆ ಇದು ಮಾಡಿ, ನೀನು ಮಾಡು, ನಾನು ವೀಡಿಯೋ ಮಾಡ್ಕೊಳ್ತೀನಿ ಅಂತ ಅಂತಿದ್ದೆ. ಹಾಂ ಸರಿ ಮಾಡ್ಕೊ, ನಾನು ಚೆನ್ನಾಗಿ ವೀಡಿಯೋ ಮಾಡ್ಕೊ ಅಂತ ಅವ್ರು ಕೂತ್ಕೊಳ್ತಿದ್ದಾರೆ. ನೋಡಿ, ಹಾಗೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ನೋಡಿ, ಎಲ್ಲ ಬಂದರು ಇವಾಗ ಎಲ್ಲ, ನಮ್ಮ ಅತ್ತೆಯವರು, ನಮ್ಮ ಅಜ್ಜಿ, ನಮ್ಮ ನಾದಿನಿ ಎಲ್ಲ ಕೂಡ ಕೂತ್ಕೊಂಡು ಹೆಂಗೆ ಎಲ್ಲ ಇನ್ವಿಟೇಷನ್ ಕಾರ್ಡೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀವಿ. ಹಾಗೆ ಮಾರನೇ ದಿನ ನಮ್ಮ ಅಜ್ಜಿ ಕೂಡ ಎಲ್ಲ ತೋಟಕ್ಕೆ ಹೋಗಿ ಅಡಿಕೆ ತೊಗೊಂಬಂದಿದ್ರು. ಅದನ್ನು ಸುಲಿದ್ಬಿಟ್ಟು ಬೇಯಿಸ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿದೆ. ನಾನು ಸ್ವಲ್ಪ ಕಟ್ ಮಾಡಿಕೊಟ್ಟೆ. ನನಗೆ ಕೈಯೆಲ್ಲ ನೋವು ಸ್ಟಾರ್ಟ್ ಆಗಿಬಿಡ್ತು. ನೀನೇ ಮಾಡ್ಕೊ ಅಂತ ಅಂದ್ಬಿಟ್ಬಿಟ್ಟು ಕೂರಿಸಿದ್ದೆ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಗುರುವಾರ ರಾಯರ ವಾರ ಕೂಡ ಮುಗೀತು. ರಾಯರ ಪೂಜೆ ಮಾಡಿದ್ದೀನಿ. ಅದಕ್ಕೋಸ್ಕರ ನಿನ್ನೆನೇ ಕೂಡ ನಮ್ಮ ಮನೆಯವ್ರ ಹತ್ರ ಹೂವು ಎಲ್ಲ ನಾನು ಪೂಜೆಗೆ ಏನು ಬೇಕು ಎಲ್ಲ ಕೂಡ ತರಿಸ್ಕೊಂಡ್ಬಿಡ್ತೀನಿ ಬುಧವಾರನೇ ನೈಟು. ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾಗೆ ಕೂಡ ಬರಬೇಕಾದ್ರೆ ಎಲ್ಲ ತೊಗೊಂಬಂದುಬಿಡ್ತಾರೆ. ಅಂದರೆ ಬೆಳಗ್ಗೆ ಮತ್ತೆ ಯಾರೂ ತಂದ್ಕೊಡೋರು ಇರಲ್ವಲ್ಲ, ಆಗಲ್ಲ ಅಂದ್ಬಿಟ್ಟು ನಾನು ಹಿಂದೆ ಬುಧವಾರನೇ ನೈಟು ಎಲ್ಲ ತರಿಸ್ಕೊಂಡ್ಬಿಡ್ತೀನಿ ಏನು ಬೇಕು ಪೂಜೆಗೆ ಅಂತ ಅಂದ್ಬಿಟ್ಟು. ನಾನಿವತ್ತು ಹಾಲಿಟ್ಟಿದ್ದೆ ನಾನು ರಾಯರಿಗೋಸ್ಕರ. ಹಾಗೆ ಮುಡಿ ಕೂಡ ಕಟ್ಟಿದ್ದೀನಿ. ಈ ವಾರದಿಂದ ಫಸ್ಟ್ ಕಟ್ಟಿದ್ದೀನಿ. ಅಂದರೆ ಫಸ್ಟು ನಾನು ಕಟ್ಟಿದ್ದೆ, ಅದು ಒಳ್ಳೆಯದೇ ಆಗಿತ್ತು, ಬಟ್ ಏನೋ ಆಯಿತು. ಇವಾಗ ಮತ್ತೆ ಕೂಡ ಅದೇ ವಿಚಾರ ಕಟ್ಟಿದ್ದೀನಿ.